ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ನಾನು ಇಲ್ಲಿ ನಿಮಗೆ ಅತ್ಯಂತ ಕುತೂಹಲಕಾರಿ ಮತ್ತು ಆಸಕ್ತಿದಾಯಕ ಮಾಹಿತಿ ತುಂಬಿದ ವಿಡಿಯೋಗಳನ್ನು ತಂದುಕೊಡುತ್ತೇನೆ. ಇದಕ್ಕಾಗಿ ನೀವು ಚಾನೆಲ್ಗೆ Subscribe ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಸ್ನೇಹಿತರೆ, ನಾವು ಎಲ್ಲರೂ ನೆನಪು ಅಂದರೆ ಎಂದಿಗೂ ಮೆದುಳಿನ ಕೆಲಸ ಎಂದುಕೊಂಡಿದ್ದೇವೆ ಅಲ್ಲವೇ? ಬಾಲ್ಯದ ನೆನಪುಗಳು, ಕಲಿತ ಪಾಠಗಳು, ಜೀವನದ ಅನುಭವಗಳು ಇವೆಲ್ಲವೂ ಮೆದುಳಿನಲ್ಲಿಯೇ ಸಂಗ್ರಹವಾಗಿರುತ್ತದೆ ಎಂದು ನಮ್ಮ ನಂಬಿಕೆಯಾಗಿದೆ. ಆದರೆ ವಿಜ್ಞಾನಿಗಳ ಹೊಸ ಸಂಶೋಧನೆಯೊಂದು ಆ ನಂಬಿಕೆಯನ್ನು ತಲಕೆಳಗಾಗಿಸುತ್ತಿದೆ. ಹೌದು ಸ್ನೇಹಿತರೆ, ಇತ್ತೀಚೆಗೆ ಪ್ರಕಟವಾದ ಅಧ್ಯಯನದ ಪ್ರಕಾರ ನಮ್ಮ ದೇಹದ ಇತರ ಭಾಗಗಳು ಕೂಡ ನೆನಪುಗಳನ್ನು ಸಂಗ್ರಹಿಸಬಲ್ಲವು ಎಂದು ತಿಳಿದು ಬಂದಿದೆ. ಸ್ನೇಹಿತರೆ, ಇದು ಕೇವಲ ಕಲ್ಪನೆ ಅಲ್ಲ. ಅಮೆರಿಕದ ನ್ಯೂಯಾರ್ಕ್ ವಿಶ್ವವಿದ್ಯಾಲಯ ಸಂಶೋಧಕರು ನಡೆಸಿದ ಗಂಭೀರ ವಿಜ್ಞಾನ ಪರೀಕ್ಷೆಯಲ್ಲಿ ಇದನ್ನು ದೃಢಪಡಿಸಿದ್ದಾರೆ. ಇದರ ಪೂರ್ತಿ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ. ಮಾನವನ ಮೆದುಳು ಪ್ರಪಂಚದಲ್ಲಿಯೇ ಅತಿ ಕುತೂಹಲಕಾರಿ ಅಂಗ. ನಮ್ಮಲ್ಲಿ ಸ್ಮರಣಾಶಕ್ತಿ, ಕಲಿಕೆ, ಭಾಷೆ, ಭಾವನೆ ಇವೆಲ್ಲವೂ ಮೆದುಳಿನ ಕೆಲಸವಾಗಿದೆ. ಮೆದುಳಿನ ಕೋಟ್ಯಂತರ ನರಕೋಶಗಳು ಪರಸ್ಪರ ಸಂಪರ್ಕಗೊಂಡು ಒಂದು ನ್ಯೂರಲ್ ನೆಟ್ವರ್ಕ್ ರಚಿಸುತ್ತದೆ. ಈ ನೆಟ್ವರ್ಕ್ ಮೂಲಕ ಮಾಹಿತಿ ಸಾಗುತ್ತದೆ, ಸಂಗ್ರಹವಾಗುತ್ತದೆ ಮತ್ತೆ ನೆನಪು ಆಗುತ್ತದೆ. ಈ ನೆನಪುಗಳು ಶಾಶ್ವತವಾಗಿ ಮೆದುಳಿನಲ್ಲಿಯೇ ಇರಬೇಕಾ? ದೇಹದ ಇತರೆ ಭಾಗಗಳು, ಉದಾಹರಣೆಗೆ ಹೃದಯ, ಚರ್ಮ, ಕರುಳು ಅಥವಾ ದೇಹದ ಯಾವುದೇ ಕೋಶಗಳು ಮೆಮೊರಿಯನ್ನು ಇಟ್ಟುಕೊಳ್ಳಲು ಸಾಧ್ಯವಿದೆಯೇ? ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕಿದವರು ನ್ಯೂಯಾರ್ಕ್ ವಿಶ್ವವಿದ್ಯಾಲಯದ ಸಂಶೋಧಕರು ಪ್ರೊಫೆಸರ್ ನಿಕೋಲಾಯ್ ವಿ ಕುಕುಷ್ಕಿನ್ ಅವರ ನೇತೃತ್ವದ ತಂಡ ಈ ವಿಚಿತ್ರ ವಿಚಾರವನ್ನು ಪರೀಕ್ಷಿಸಿದರು. ಅವರು ಹಲವು ರೀತಿಯ ಜೀವಕೋಶಗಳನ್ನು ತೆಗೆದುಕೊಂಡು ಅವುಗಳಲ್ಲಿನ ಜೀನ್ ಚಟುವಟಿಕೆಗಳನ್ನು ವಿಶ್ಲೇಷಿಸಿದರು. ಅಲ್ಲಿ ಅವರಿಗೆ ಕಂಡುಬಂದದ್ದು ಆಶ್ಚರ್ಯಕರವಾದ ವಿಷಯ. ಮೆದುಳಿನ ಕೋಶಗಳಲ್ಲಿರುವಂತೆಯೇ ದೇಹದ ಇತರ ಜೀವಕೋಶಗಳಲ್ಲಿಯೂ ಕೆಲವು ಮೆಮೊರಿ ಜೀನ್ಗಳು ಸಕ್ರಿಯವಾಗಿರುತ್ತವೆ. ಈ ಕೋಶಗಳು ಒಂದೇ ರೀತಿಯ ರಾಸಾಯನಿಕ ಸಂಕೇತಗಳಿಗೆ ಪುನಃ ಪುನಃ ಪರೀಕ್ಷೆ ನೀಡಿದಾಗ ಅವುಗಳಲ್ಲಿ ಶಾಶ್ವತ ಬದಲಾವಣೆಗಳು ಸಂಭವಿಸಿದವು. ಅಂದರೆ ಒಂದು ರೀತಿಯ ನೆನಪು ಅವುಗಳಲ್ಲಿ ಉಳಿಯುತ್ತಿತ್ತು. ಹೇಗೆ ದೇಹದ ಕೋಶಗಳು ನೆನಪುಗಳನ್ನು ಸಂಗ್ರಹಿಸುತ್ತದೆ? ಇದನ್ನು ಸರಳವಾಗಿ ಅರ್ಥ ಮಾಡಿಕೊಳ್ಳೋಣ ಬನ್ನಿ. ಮೆದುಳಿನ ನರಕೋಶಗಳು ಅಂದರೆ ನರ್ವ್ಸ್ ಒಂದು ವಿಷಯ ಕಲಿತಾಗ ಅವುಗಳಲ್ಲಿ ಸಮರ್ಪಕ ಮಾದರಿಗಳು, ಸೈನಾಪ್ಟಿಕ್ ಪ್ಯಾಟರ್ನ್ಸ್ಗಳು ಬದಲಾಗುತ್ತವೆ. ಆ ಮಾದರಿಗಳೇ ನೆನಪುಗಳು. ಅದೇ ರೀತಿಯ ಘಟನೆಗಳು ದೇಹದ ಇತರೆ ಜೀವಕೋಶಗಳಲ್ಲೂ ನಡೆಯಬಹುದು ಎಂದು ಈಗ ವಿಜ್ಞಾನಿಗಳು ಸ್ಪಷ್ಟಪಡಿಸುತ್ತಿದ್ದಾರೆ. ಉದಾಹರಣೆಗೆ, ಚರ್ಮದ ಕೋಶಗಳು ಅಥವಾ ಕರುಳಿನ ಕೋಶಗಳು ಯಾವುದೇ ರಾಸಾಯನಿಕ ಒತ್ತಡ ಅಥವಾ ಆಹಾರ ಪರಿವರ್ತನೆಗೆ ಸ್ಪಂದಿಸಿದಾಗ ಅವುಗಳಲ್ಲಿ ಕೆಲವು ಜೀನ್ಗಳು ಆ ಘಟನೆಯ ನೆನಪುಗಳನ್ನು ಇಟ್ಟುಕೊಂಡಿರುತ್ತವೆ. ಮುಂದಿನ ಬಾರಿ ಅದೇ ರೀತಿಯ ಪರಿಸ್ಥಿತಿ ಬಂದರೆ ಅವು ತಕ್ಷಣವೇ ಅದರಂತೆ ಪ್ರತಿಕ್ರಿಯಿಸುತ್ತವೆ. ಇದನ್ನೇ ವಿಜ್ಞಾನಿಗಳು Cellular Memory ಅಂದರೆ ಕೋಶ ಮಟ್ಟದ ನೆನಪು ಎಂದು ಕರೆಯುತ್ತಾರೆ. ಪ್ರೊಫೆಸರ್ ಕುಕುಶಿನ್ ಅವರ ತಂಡವು ಸಂಶೋಧನೆಗೆ ಮೆಮೊರಿ ಜೀನ್ ಟ್ರ್ಯಾಕರ್ ಪ್ರೋಟೀನ್ಗಳನ್ನು ಬಳಸಿದರು. ಇದು ಯಾವ ಕೋಶದಲ್ಲಿ ನೆನಪಿನ ಜೀನ್ಗಳು ಸಕ್ರಿಯವಾಗಿರುತ್ತವೆ ಎಂಬುದನ್ನು ಗುರುತಿಸಲು ಸಹಾಯ ಮಾಡುತ್ತವೆ. ನರಕೋಶಗಳು ಮಾತ್ರವಲ್ಲ, ಮಾಂಸಕೋಶಗಳು, ಕರುಳಿನ ಕೋಶಗಳು, ಚರ್ಮದ ಕೋಶಗಳು ಸಹ ಪುನರಾವರ್ತಿತ ಸಂವೇದನೆಗೆ ಸ್ಪಂದಿಸಿದಾಗ ಆ ಜೀನ್ಗಳು ಸ್ಪಂದಿಸುತ್ತವೆ ಎಂದು ತಿಳಿದು ಬಂದಿದೆ. ಮೆದುಳು ಮಾತ್ರವೇ ನೆನಪು ಸಂಗ್ರಹಾಲಯವಲ್ಲ, ದೇಹದ ಪ್ರತಿಯೊಂದು ಅಂಗವೂ ಒಂದು ಅನುಭವದ ಡೈರಿ ಆಗಿ ಕೆಲಸ ಮಾಡುತ್ತದೆ. ಈ ಹಿಂದೆ ಎರಡ್ ಸಾವಿರದ ಹದಿನೆಂಟರಲ್ಲಿ ನಡೆದ ಮತ್ತೊಂದು ಮಹತ್ವದ ಸಂಶೋಧನೆಯು ಈ ವಿಚಾರಕ್ಕೆ ಪೂರಕವಾಗಿದೆ. ವೈದ್ಯರು ಕರುಳು ಅಥವಾ ಗಟ್ ಅನ್ನು Second Brain ಎಂದು ಕರೆಯುತ್ತಾರೆ. ನಮ್ಮ ಕರುಳಿನಲ್ಲಿ ಎಂಟೆರಿಕ್ ನರ್ವಸ್ ಸಿಸ್ಟಮ್ ಇದೆ. ಇದು ಸುಮಾರು ಐನೂರು ಮಿಲಿಯನ್ ನರಕೋಶಗಳನ್ನು ಹೊಂದಿದೆ. ಇದು ನಮ್ಮ ಬೆನ್ನು ಹುರಿಗಿಂತಲೂ ಹೆಚ್ಚು ನರಕೋಶಗಳನ್ನು ಹೊಂದಿದೆ. ಇದರ ಕೆಲಸ ಜೀರ್ಣಕ್ರಿಯೆ ಮಾತ್ರ ಅಲ್ಲ, ನಮ್ಮ ಭಾವನೆ, ಮನಸ್ಥಿತಿ ಹಾಗೂ ಕೆಲವು ನೆನಪುಗಳಿಗೂ ಸಂಬಂಧ ಹೊಂದಿದೆ ಎಂದು ಈಗ ದೃಢಪಟ್ಟಿದೆ. ಸ್ನೇಹಿತರೆ, ಒಂದಲ್ಲ ಒಂದು ಬಾರಿ ನಮ್ಮೆಲ್ಲರ ಅನುಭವಕ್ಕೂ ಬಂದಿರುತ್ತದೆ. ಸ್ಟ್ರೆಸ್ ಇದ್ದಾಗ ಹೊಟ್ಟೆಯಲ್ಲಿ ಒಂದು ರೀತಿಯ ಅಸಹಜ ತೊಳೆತ ಉಂಟಾಗುತ್ತದೆ ಅಥವಾ ಆತಂಕದ ವೇಳೆಯಲ್ಲಿ ಹಸಿವು ಕಡಿಮೆಯಾಗುತ್ತದೆ. ಇದು ಕರುಳಿನ ಮತ್ತು ಮೆದುಳಿನ ನಡುವೆ ಇರುವ ನೇರ ನಂಟಿನ ಫಲಿತಾಂಶ. ಕರುಳಿನ ಕೋಶಗಳು ಕೇವಲ ಆಹಾರವನ್ನು ಜೀರ್ಣಿಸುವುದಿಲ್ಲ, ಅವು ನರ ಸಂದೇಶಗಳು, ನ್ಯೂರೋ ಟ್ರಾನ್ಸ್ಮಿಟರ್ಸ್ಗಳಾಗಿ ಕೆಲಸ ನಿರ್ವಹಿಸುತ್ತದೆ. ಉದಾಹರಣೆಗೆ ಸೆರೆಟೋನಿನ್, ಡೊಪಮೈನ್ ಇವುಗಳನ್ನು ಉತ್ಪಾದಿಸುತ್ತದೆ. ಇವುಗಳು ಮೆದುಳಿನ ಭಾವನಾತ್ಮಕ ಸ್ಥಿತಿಯನ್ನು ಪ್ರಭಾವಿಸುತ್ತವೆ. ಹೀಗಾಗಿ ಕರುಳು ಕೂಡ ನೆನಪಿನ ಪ್ರಕ್ರಿಯೆಯಲ್ಲಿ ಭಾಗವಹಿಸುವುದು ಆಶ್ಚರ್ಯಕರವಾಗಿಲ್ಲ. ಈ ವಿಷಯ ಮತ್ತೊಂದು ಪರಿಕಲ್ಪನೆಯಾದ ಎಪಿಜೆನೆಟಿಕ್ ಮೆಮೊರಿಯೊಂದಿಗೆ ಸಹ ಹೊಂದಿಕೊಳ್ಳುತ್ತದೆ. ಉದಾಹರಣೆಗೆ, ಪ್ರತಿಯೊಂದು ಕೋಶದಲ್ಲೂ ಡಿಎನ್ಎ ಒಂದೇ ರೀತಿ ಇರುತ್ತದೆ. ಆದರೆ ಎಲ್ಲ ಕೋಶಗಳು ಒಂದೇ ರೀತಿಯಾಗಿ ಕೆಲಸ ಮಾಡುವುದಿಲ್ಲ. ಯಾವ ಕೋಶ ಯಾವ ಕೆಲಸ ಮಾಡಬೇಕು ಎಂಬುದನ್ನು ಜೀನ್ಗಳು ನಿರ್ಧರಿಸುತ್ತದೆ. ಒಮ್ಮೆ ಒಂದು ಕೋಶ ಕೆಲವು ಬಾಹ್ಯ ಸಂಕೇತಗಳಿಗೆ ಸ್ಪಂದಿಸಿ ತನ್ನ ಜೀನ್ ವಿನ್ಯಾಸ ಬದಲಿಸಿದರೆ ಅದು ಅದನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುತ್ತದೆ. ಇದರಿಂದ ಮುಂದಿನ ತಲೆಮಾರುಗಳ ಕೋಶಗಳಲ್ಲಿಯೂ ಆ ಬದಲಾವಣೆ ಮುಂದುವರಿಯಬಹುದು. ಇದು ಕೋಶ ಮಟ್ಟದ ನೆನಪುಗಳಾಗಿದೆ. ಈ ಕಾರಣಗಳಿಂದಲೇ ಕೆಲವೊಮ್ಮೆ ಒಬ್ಬ ವ್ಯಕ್ತಿಯ ಜೀವಕೋಶಗಳು ಹಿಂದಿನ ಜೀವನದ ರಾಸಾಯನಿಕ ಅಥವಾ ಮಾನಸಿಕ ಒತ್ತಡದ ಗುರುತುಗಳನ್ನು ವರ್ಷಗಳವರೆಗೂ ಉಳಿಸಿಕೊಂಡಿರುತ್ತವೆ. ಇನ್ನು ಆರ್ಗನ್ ಟ್ರಾನ್ಸ್ಪ್ಲಾಂಟ್, ಇದಕ್ಕೆ ಸಂಬಂಧಿಸಿದಂತೆ ಹಲವು ವಿಚಿತ್ರ ಘಟನೆಗಳು ದಾಖಲಾಗಿವೆ. ಆರ್ಗನ್ ಟ್ರಾನ್ಸ್ಪ್ಲಾಂಟ್ ನಂತರ ಕೆಲವರಿಗೆ ಹೊಸ ನೆನಪುಗಳು, ಅಭಿರುಚಿಗಳು ಅಥವಾ ವರ್ತನೆಯಲ್ಲಿ ಬದಲಾವಣೆಗಳು ಕಂಡುಬರುತ್ತವೆ. ಉದಾಹರಣೆಗೆ ಹೇಳುವುದಾದರೆ, ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಪಡೆದ ಕೆಲವರು ಅವರ ದಾನಿಗಳ ಹವ್ಯಾಸಗಳು ಅಥವಾ ಆಹಾರದ ಇಷ್ಟಗಳನ್ನು ಅನುಭವಿಸುತ್ತಿದ್ದಾರೆ ಎಂದು ಹೇಳಿಕೆಗಳು ಬಂದಿವೆ. ಇವುಗಳ ವೈಜ್ಞಾನಿಕ ದೃಢತೆ ಇನ್ನೂ ಸ್ಪಷ್ಟಪಡಿಸಿಲ್ಲವಾದರೂ ಈಗ ನಡೆದಿರುವ ಸಂಶೋಧನೆ ಆ ವಿಷಯಕ್ಕೆ ಹೊಸ ಸೈದ್ಧಾಂತಿಕ ಆಧಾರ ನೀಡುತ್ತಿದೆ. ಅಂದರೆ ದೇಹದ ಕೋಶಗಳಲ್ಲಿಯೂ ಕೂಡ ಮಾಹಿತಿ ಸಂಗ್ರಹಿಸಬಹುದು ಎಂದು. ಸ್ನೇಹಿತರೆ, ಈ ಸಂಶೋಧನೆ ಕೇವಲ ತತ್ವಶಾಸ್ತ್ರೀಯ ಪ್ರಶ್ನೆಯಲ್ಲ, ಇದು ವೈದ್ಯಕೀಯ ಕ್ಷೇತ್ರಕ್ಕೆ ಹೊಸ ಮಾರ್ಗವನ್ನು ತೆರೆದಿದೆ. ಆಲ್ಝೈಮರ್ಸ್, ಪಾರ್ಕಿನ್ಸನ್ಸ್ ಹಾಗೂ ಡೆಮೆನ್ಷಿಯಾ ಮುಂತಾದ ಮೆದುಳಿನ ಅಸ್ವಸ್ಥತೆಗಳಿಗೆ ಚಿಕಿತ್ಸೆ ನೀಡಲು ಇತ್ತೀಚಿನ ಪ್ರಯತ್ನಗಳು ಮೆದುಳಿನ ನರಕೋಶಗಳ ಮೇಲೆ ಕೇಂದ್ರಿತವಾಗಿರುತ್ತಿದ್ದವು. ಆದರೆ ದೇಹದ ಇತರ ಕೋಶಗಳಲ್ಲಿಯೂ ನೆನಪಿನ ಸಂಗ್ರಹವಾಗುತ್ತದೆ ಎಂದು ದೃಢಪಟ್ಟರೆ ಇವುಗಳ ಚಿಕಿತ್ಸೆಗೆ ಹೊಸ ಪ್ರಜ್ಞಾ ಮಾರ್ಗಗಳು ದೊರಕಬಹುದಾಗಿದೆ. ಉದಾಹರಣೆಗೆ, ಚರ್ಮ ಅಥವಾ ರಕ್ತದ ಜೀವಕೋಶಗಳಿಂದ ಮೆದುಳಿನ ನೆನಪಿನ ಮಾದರಿಯನ್ನು ಮರುರಚಿಸಿ ನಷ್ಟವಾದ ಮೆಮೊರಿ ಭಾಗಗಳನ್ನು ಪುನಃ ಸ್ಥಾಪಿಸುವ ಪ್ರಯತ್ನಗಳು ಸಾಧ್ಯವಾಗಬಹುದು. ಈ ಸಂಶೋಧನೆ ಪ್ರಕಟವಾದ ಕ್ಷಣದಿಂದಲೇ ವಿಶ್ವದ ವಿಜ್ಞಾನಿಗಳು ಅದ್ಭುತಗೊಂಡಿದ್ದಾರೆ. ಕೆಲವರು ಇದನ್ನು next fortune for neuroscience ಎಂದು ಕರೆಯುತ್ತಿದ್ದಾರೆ. ಅಂದರೆ ಮುಂದಿನ ತಲೆಮಾರಿನ ನರಶಾಸ್ತ್ರದ ಹೊಸ ದಿಕ್ಕು, ಹೋಲ್ ಬಾಡಿ ಮೆಮೊರಿ ಎಂದು ವರ್ಣಿಸುತ್ತಿದ್ದಾರೆ. ಇನ್ನು ಕೆಲವರು ಎಚ್ಚರಿಕೆ ನೀಡುತ್ತಿದ್ದಾರೆ, ನಾವು ಮೆದುಳಿನ ಪಾತ್ರವನ್ನು ಅತಿ ಸರಳೀಕರಿಸಬಾರದು. ದೇಹದ ಕೋಶಗಳಲ್ಲಿ ಸಂಗ್ರಹವಾಗುವ ಮಾಹಿತಿ ಅರ್ಥ ಮಾಡಿಕೊಳ್ಳುವ ನೆನಪು ಅಲ್ಲ, ಅದು ಒಂದು ರಾಸಾಯನಿಕ ಗುರುತು ಮಾತ್ರ ಎನ್ನುತ್ತಿದ್ದಾರೆ. ಆದರೆ ಎಲ್ಲರೂ ಒಪ್ಪಿಕೊಳ್ಳುತ್ತಿದ್ದಾರೆ, ಮಾನವನ ದೇಹವು ಕೇವಲ ಬುದ್ಧಿಶಕ್ತಿಯಲ್ಲ, ಒಟ್ಟು ಜೀವಶಕ್ತಿ ಮತ್ತು ಅನುಭವದ ಸಂಗ್ರಹಾಲಯವಾಗಿದೆ ಎಂದು. ಸ್ನೇಹಿತರೆ, ಇದು ಕೇವಲ ಪ್ರಯೋಗಾಲಯದ ವಿಚಾರವಲ್ಲ, ನಮ್ಮ ದೈನಂದಿನ ಜೀವನದಲ್ಲಿಯೂ ಇದು ಅನ್ವಯವಾಗುತ್ತದೆ. ನಾವು ಒತ್ತಡದಲ್ಲಿದ್ದಾಗ ಶ್ವಾಸದ ಮಾದರಿ ಬದಲಾಗುತ್ತದೆ, ಹೃದಯದ ಚಟುವಟಿಕೆ ವೇಗವಾಗುತ್ತದೆ, ಹೊಟ್ಟೆಯಲ್ಲಿ ಒತ್ತಡದ ಭಾವನೆ ಉಂಟಾಗುತ್ತದೆ. ಇವುಗಳನ್ನು ದೇಹದ ಕೋಶಗಳು ಅನುಭವವಾಗಿ ನೆನಪಿಟ್ಟುಕೊಂಡಿರುತ್ತವೆ. ಹೀಗಾಗಿ ಮುಂದಿನ ಬಾರಿ ಅದೇ ರೀತಿಯ ಪರಿಸ್ಥಿತಿ ಬಂದಾಗ ನಿಮ್ಮ ದೇಹ ಮುಂಚಿತವಾಗಿ ಸ್ಪಂದಿಸುತ್ತದೆ. ಇದರ ಕಾರಣದಿಂದ ಕೆಲವೊಮ್ಮೆ ನೀವು ಏಕೆ ಉದ್ರೇಕಗೊಂಡಿದ್ದೀರಿ ಎಂಬುದು ನಿಮಗೆ ಗೊತ್ತಾಗುವುದಿಲ್ಲ, ಆದರೆ ನಿಮ್ಮ ದೇಹ ಅದನ್ನು ನೆನಪು ಇಟ್ಟುಕೊಂಡಿರುತ್ತದೆ. ಆಯುರ್ವೇದ ಮತ್ತು ಯೋಗದ ಶಾಸ್ತ್ರದಲ್ಲೂ ಇದಕ್ಕೆ ಉಲ್ಲೇಖವಿದೆ. ದೇಹದಲ್ಲಿ ಸಂಗ್ರಹವಾಗುವ ಸಂಸ್ಕಾರಗಳು ಜೀವನದ ಪ್ರಕ್ರಿಯೆಯನ್ನು ಪ್ರಭಾವಿಸುತ್ತದೆ ಎಂದು. ಇದೇ ಕಾರಣಕ್ಕೆ ಯೋಗ, ಧ್ಯಾನಗಳು ನಮ್ಮ ಹಿರಿಯರ ಜೀವನದ ಭಾಗಗಳಾಗಿದ್ದವು. ವೈಜ್ಞಾನಿಕವಾಗಿ ಧ್ಯಾನ ಮತ್ತು ಪ್ರಾಣಾಯಾಮ ದೇಹದ ರಾಸಾಯನಿಕ ನೆನಪುಗಳನ್ನು ಶಾಂತಗೊಳಿಸಬಲ್ಲವು ಎಂದು ಹಲವು ಅಧ್ಯಯನಗಳು ಹೇಳುತ್ತಿವೆ. ಉಸಿರಾಟದ ನಿಯಂತ್ರಣ, ಮನಸ್ಸಿನ ಸ್ಥಿತಿಗತಿ ಮತ್ತು ಶರೀರದ ಕೋಶಮಟ್ಟದ ಬದಲಾವಣೆ ಇವುಗಳು ಎಲ್ಲವೂ ಪರಸ್ಪರ ಸಂಬಂಧಿತವಾಗಿದೆ. ಇವು ಹೊಸ ಸಂಶೋಧನೆಯೊಂದಿಗೆ ಸಹ ಸಂಪೂರ್ಣ ಹೊಂದಿಕೆಯಾಗುತ್ತಿದೆ. ದೇಹದ ನೆನಪುಗಳನ್ನು ಪುನರ್ಲೇಖನ ಮಾಡುವುದೇ ಧ್ಯಾನದ ಉದ್ದೇಶ ಎಂದು ಹೇಳಬಹುದು. ಪ್ರೊಫೆಸರ್ ಕುಕುಷ್ಕಿನ್ ಅವರ ತಂಡ ಈಗ ಮುಂದಿನ ಹಂತದಲ್ಲಿ ಕರುಳಿನ ಜೀವಕೋಶಗಳಲ್ಲಿ ಮತ್ತು ಚರ್ಮದ ಕೋಶಗಳಲ್ಲಿ ನಡೆಯುವ ನೆನಪಿನ ಪ್ರಕ್ರಿಯೆಯನ್ನು ವಿಶ್ಲೇಷಿಸುತ್ತಿದ್ದಾರೆ. ಇದರ ಫಲಿತಾಂಶಗಳು ಮನೋವಿಜ್ಞಾನ, ಚಿಕಿತ್ಸೆ ಮತ್ತು ಗಣಿತ ವಿಜ್ಞಾನ ಕ್ಷೇತ್ರದಲ್ಲಿ ಕ್ರಾಂತಿ ತರಬಲ್ಲವು ಎಂದು ಹೇಳುತ್ತಿದ್ದಾರೆ. ಭವಿಷ್ಯದಲ್ಲಿ ವೈದ್ಯರು ರೋಗಿಯ ದೇಹದ ನೆನಪು ಮಾದರಿ ಅನ್ನು ಪರೀಕ್ಷಿಸಿ ಅದರ ಆಧಾರದ ಮೇಲೆ ಚಿಕಿತ್ಸೆ ನೀಡುವ ಸಾಧ್ಯತೆಗಳಿವೆ. ಸ್ನೇಹಿತರೆ, ಮಾನವನ ದೇಹ ಎಂದರೆ ಕೇವಲ ಮೆದುಳು ನಿಯಂತ್ರಿಸುವ ಯಂತ್ರವಲ್ಲ, ಅದು ಒಂದು ಜೀವಂತ ಸ್ಮರಣೆ, ಒಂದು ಶರೀರಾಧಾರಿತ ಬುದ್ಧಿಶಕ್ತಿ. ಪ್ರತಿಯೊಂದು ಕೋಶವು, ಪ್ರತಿಯೊಂದು ಉಸಿರು, ಪ್ರತಿಯೊಂದು ಅನುಭವವೂ ನಮ್ಮ ದೇಹದೊಳಗೆ ಉಳಿಯುತ್ತದೆ. ಮೆದುಳು ಕೇವಲ ಗ್ರಂಥಾಲಯ, ಆದರೆ ಪುಸ್ತಕಗಳು ನಮ್ಮ ದೇಹದಾದ್ಯಂತ ಹರಡಿವೆ. ಸ್ನೇಹಿತರೆ, ವಿಜ್ಞಾನ ಬೆಳಗುತ್ತಿರುವಂತೆ ನಾವು ನಮ್ಮದೇ ದೇಹದ ಒಳಗಿನ ಪ್ರಜ್ಞೆಯನ್ನು ಹೊಸ ದೃಷ್ಟಿಯಿಂದ ನೋಡಬೇಕಾಗಿದೆ. ನೆನಪು ಎಂದರೆ ಕೇವಲ ಮೆದುಳಿನ ಕಥೆಯಲ್ಲ, ಅದು ಪೂರ್ಣ ದೇಹದ ಜೀವಂತ ಅನುಭವ. ಅದಕ್ಕಾಗಿ ಮನಸ್ಸನ್ನು ಶಾಂತವಾಗಿಡಿ, ದೇಹವನ್ನು ಆರೋಗ್ಯವಾಗಿಡಿ. ಏಕೆಂದರೆ ನಮ್ಮ ದೇಹವೇ ನಮ್ಮ ಜೀವಿತದ ನೆನಪುಗಳ ಸಂಗ್ರಹಾಲಯವಾಗಿದೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಷಯ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.